ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ವಿ. ಕಾಲಕಾಲೇಶ್ವರ ಅಂತ. ಈ ದೇವರನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಆದರೆ ಇದು ಸ್ವಲ್ಪ ಗಜೇಂದ್ರಗಡದಿಂದ ಸ್ವಲ್ಪ ದೂರ, ಅಂದ್ರೆ ಒಂದು 10 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ನೋಡಲಿಕ್ಕೆ ಭಾಳ ತುಂಬ ಚೆನ್ನಾಗೈತಿ. ನೋಡೋಕೆ ಹೋಗಬೇಕು ಅಂತ ಇವತ್ತು ಹೊಂಟಿದ್ದೀವಿ. ನೋಡಿಲ್ಲೆಲ್ಲ ಹೆಂಗೈತಿ ಪ್ಲೇಸು. ಒಂಥರ ಮಳೆ ಮೋಡ ಆಗಿತ್ತು, ಮಳೆನೂ ಬರ್ತಾಯಿತ್ತು. ಇವೆಲ್ಲ ನನ್ನ ಮಕ್ಕಳು ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿರಿ, ಯಾವ ರೀತಿ ಓಡ್ತಾ ಇದ್ದಾರೆ ಅಂತ. ನನ್ನ ಮಕ್ಕಳೇ ವೀಡಿಯೋ ಮಾಡಿದ್ದು, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಇದನ್ನು ಮಾಡಿದ್ದಾರೆ. ಸ್ವಲ್ಪ ಅದರಲ್ಲೇ ಇರೋದ್ರಲ್ಲೇ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೆಂಗೆಂಗಾರ ಬಂದಿದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ರಿ ಇಲ್ಲಿ ಗುಡ್ಡ ಎಲ್ಲ ಹೆಂಗೈತಿ ಗುಡ್ಡ, ಆಮೇಲೆ ಅಲ್ಲಿ ಬೀಳ್ತಕ್ಕಂಥ ನೀರು, ಆಮೇಲೆ ಗುಡ್ಡ ಅಂತೂ ಫುಲ್ಲು ಮೇಲೆ ನಾವಂತೂ ಹೋಗೋಕ್ಕೆ ಆಗಂಗಿಲ್ಲ, ಅಷ್ಟು ಎತ್ತರದಲ್ಲೈತಿ. ಆಮೇಲೆ ಅಲ್ಲಿಂತ್ರ ನೀರೆಲ್ಲ ಬೀಳ್ತೈತಿ. ಆಮೇಲೆ ಇವು ಎಷ್ಟು 501 ಮೆಟ್ಲೇನೋ ಅದಾವು ಅಂತ ಅಂತಿದ್ರು. ಆದ್ರೆ ಅವೆಲ್ಲ ಹತ್ತಿ ಹೋಗೋಷ್ಟ್ರಿಗೆ ಸಾಕು ಸಾಕಾಯಿತು. ಆಮೇಲೆ ಇದೆಲ್ಲ ಇಲ್ಲೊಂದು ಕಂಬ ಕಾಣ್ತಾ ಇದೆಯಲ್ಲ, ಅದು ಅಲ್ಲೆಲ್ಲ ಏನೋ ಕಾರ್ತಿಕ್ ಮಾಸದಲ್ಲಿ ದೀಪ ಹಚ್ತಾರಂತೆ. ನಾವು ಬಂದಿರ್ತೀವಿ ದೀಪ ಹಚ್ಚೋಕ್ಕೆ. ಆದರೆ ಇವಾಗ ಸುಮ್ಮನೆ ಹುಡುಗರು ಸ್ಕೂಲೆಲ್ಲ ರಜೆ ಅದಾವು ಅಂದ್ಕೊಂಡು ನೋಡಿ ಹೋಗೋಣ ಅಂತ ಬಂದಿದ್ದು. ಆದರೆ ತುಂಬ ಚೆನ್ನಾಗೈತಿ. ಇಲ್ಲಿದೊಂದು ವಿಶೇಷತೆ ಏನಂದರೆ ದೇವರು ತಾನೇ ಸುಣ್ಣವನ್ನು ಬಳ್ಕೊತಾನ ಅಂತಂದು ಅಂತಾರೆ. ಆದರೆ ಅದು ನನಗೆ ಅಷ್ಟು ಗೊತ್ತಿಲ್ಲ. ಇದನ್ನು ಕಂಡು ಹಿಡಿಬೇಕಂತ ಬಂದವರೆಲ್ಲ ಯಾರಿಗೂ ಗೊತ್ತಾಗಿಲ್ಲ ಸುಣ್ಣ ಹೆಂಗೆ ಹಚ್ಕೊಂತೈತೆ ದೇವರು ಅಂತಂದು. ಆದರೆ ದೇವ್ರದಷ್ಟು ಮಾತಾಡೋಷ್ಟು ದೊಡ್ಡವರು ನಾವೇನಲ್ಲ, ಹಾಗಾಗಿ ನಾನು ತಿಳಿದಷ್ಟು ಅಷ್ಟೇ ಹೇಳಿದ್ದೀನಿ. ಚೆನ್ನಾಗೈತಿ ಫ್ರೆಂಡ್ಸ್. ಯಾವಾಗಾದರೂ ಗಜೇಂದ್ರಗಡದ ಹತ್ರ ಬಂದರೆ ಕಾಲೇಶ್ವರ ದೇವಸ್ಥಾನವನ್ನು ನೋಡೋದನ್ನು ಮರಿಬೇಡ್ರಿ. ಆಮೇಲೆ ಇಲ್ಲಿ ಬಂದು ಯಾರಿಗಾದ್ರೂ ಮನೆ ಇಲ್ಲ ಅಂದ್ರೆ ಹೊಸ್ದಾಗಿ ಮನೆಗಿನ ಕಟ್ಕೊಂಡ್ರೆ ಮನೆ ಆಗ್ತವಂತೆ. ನಾವು ಹಂಗೇನೆ ಮಾಡಿದ್ದು, ನಮಗೂ ಫಸ್ಟ್ ಮನೆ ಇರಲಿಲ್ಲ. ಇಲ್ಲಿ ಬಂದು ಒಂದು ಸಲ ಮನೆ ಕಟ್ಟಿದ್ವಿ ಸಣ್ಣ ಪುಟ್ಟ ಪುಟ್ಟ ಕಲ್ಲಿಂದ. ಅವಾಗ ನಮ್ಮದು ಒಂದು ವರ್ಷ ಅಷ್ಟೇ, ಒಂದು ವರ್ಷದೊಳಗೆ ಮನೆ ಆಯಿತು. ಆಮೇಲೆ ಬಂದು ದೇವ್ರ ಹರಕೆ ಎಲ್ಲ ತೀರಿಸಿದ್ವಿ. ನೋಡಿ ಫ್ರೆಂಡ್ಸ್, ಮಳೆಯೆಲ್ಲ ಯಾವ ರೀತಿ ಬರ್ತಾ ಇದೆ ಅಂತ. ಗುಡ್ಡ ಅಂತೂ ಫುಲ್ಲು ರೋಮಾಂಚನಕಾರಿ. ಗುಡ್ಡ ನೋಡಿದ್ರಂತೂ ನೋಡ್ರಿ, ಅಲ್ಲಿ ಆಕಾಶ, ಭೂಮಿ, ಗುಡ್ಡ ಯಾವುದು ಗೊತ್ತಾಗಲ್ಲ. ಇಲ್ಲಿರೋದು ಅದು ಕಾಲಕಾಲೇಶ್ವರ ತೇರು. ಮಕ್ಕಳು ಮಾಡಿದ್ದಲ್ಲ, ಹಂಗಾಗಿ ಸ್ವಲ್ಪ ವಿಡಿಯೋ ಫಾಸ್ಟಾಗಿ ಬಂದೈತಿ. ಆಮೇಲೆ ಸ್ವಲ್ಪ ಫಾಸ್ಟಾಗಿನ ತೋರಿಸ್ಬಿಟ್ಟಾರೆ ಮಕ್ಕಳು. ಮಕ್ಕಳು ಮಾಡಿದ್ದಲ್ಲ, ಏನು ಮಾಡೋಕ್ಕಾಗಲ್ಲ. ಇಲ್ಲೆಲ್ಲ ಹೋಗ್ತಾ ಇರೋರೆಲ್ಲ ನನ್ನ ಫ್ರೆಂಡ್ಸ್, ಅವ್ರು ಮುಂದೆನೇ ಹೋಗ್ತಾಯಿದ್ರು, ನಾನು ಸ್ವಲ್ಪ ದೂರ ಇದ್ದೆ. ಹಾಗಾಗಿ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಸಾರಿ. ಇದ್ದದ್ರಲ್ಲೇ ತೋರಿಸಿದ್ದೀನಿ. ಈ ಕಡೆ ಏನೈತಲ್ಲ ಫುಲ್ ಮೇಲೆ ಎಲ್ಲ ಗುಡ್ಡ, ಆಮೇಲೆ ಅಲ್ಲಿ ಒಂದು ದೊಡ್ಡದು ಇದು ಕಾಣಿಸ್ತಾ ಇದೆ ಅಲ್ಲ, ಅಲ್ಲೇ ದೇವ್ರ ಗರ್ಭಗುಡಿ ಇರೋದು. ತುಂಬ ಚೆನ್ನಾಗೈತಿ ಫ್ರೆಂಡ್ಸ್. ಬಂದರೆ ಒಂದು ಸಲ ಕಾಲಕಾಲೇಶ್ವರ ದಕ್ಷಿಣ ಕಾಶಿ ಅಂತ ಕರೀತಾರೆ, ನೋಡ್ಬೋದು. ನೋಡ್ಲಿಕ್ಕಂತೂ ತುಂಬ ಚೆನ್ನಾಗೈತಿ. ಅದು ಮಳೆಗಾಲದಲ್ಲಿ ನೋಡಿದ್ರಂತೂ ತುಂಬ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಗಿಡಗಳು ಹಚ್ಚ ಹಸಿರವಾಗಿ ತುಂಬಿರ್ತವು. ಆಮೇಲೆ ನೋಡ್ತೀರಾ ಅಲ್ಲಿ ಮೇಲೆ ಎಲ್ಲ ಜಲಪಾತ ಥರ ಹೇಗೆ ಹರಿತಾ ಇದೆ ನೀರು ಅಂತ. ಅಲ್ಲಿ ಮೇಲೆ ಹೆಂಗೆ ಬಂತು ಏನು ಅದೆಲ್ಲ ದೇವ್ರಿಗೆ ಗೊತ್ತು. ಆಮೇಲೆ ಫುಲ್ಲು ಮಳೆ ಎಲ್ಲ ಜೋರಾಗಿ, ಆಮೇಲೆ ಈ ಅಂತರ್ಜಲದಿಂದ ನೀರು ಬರ್ತಿದೆ, ಮೇಲೆಲ್ಲ ಶಿವ ಪಾರ್ವತಿ ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ಅಷ್ಟು ಮೇಲೆ ನಮ್ಮ ಕೈಯಲ್ಲೇ ಸಾಧ್ಯ ಇಲ್ಲ ಹೋಗೋಕ್ಕೆ, ಹಾಗಾಗಿ ದೂರದಿಂದನೇ ನೋಡಿದ್ವಿ. ಅದೆಲ್ಲ ತುಂಬ ಚೆನ್ನಾಗಿ ಬಂದೈತಿ. ಆಮೇಲೆ ಫುಲ್ಲು ಮೋಡ ಎಲ್ಲ ಕವ್ದು ಬಿಟ್ಟಿತ್ತು ನಾವು ಹೋದಾಗ. ಮಂಜು ಮಂಜು ಮಂಜಾಗಿ ಬರ್ಲಿಕ್ಕತ್ತಿತ್ತು. ಆಮೇಲೆ ಇಲ್ಲೆಲ್ಲ ನೋಡಿರಿ, ಇದೆಲ್ಲ ಫುಲ್ ಗುಡ್ಡ. ಇಲ್ಲಿ ಬಂದರೆ ಇದೆಲ್ಲ ಕಂಬ, ದೀಪ ಹಚ್ಚೋದು ಆವಾಗಲೇ ಹೇಳಿದ್ನಲ್ಲ ಅದೇ. ಆಮೇಲೆ ಇಲ್ಲಿ ಬಂದುಬಿಟ್ರೆ ಈ ಕಡೆ ಎಲ್ಲ ಫುಲ್ಲು ಮೆಟ್ಟಿಲು, ಅದು ಎಲ್ಲ ಭಾಳ ಭಾಳ ಅಂದರೆ ಭಾಳನೇ ಹತ್ತಕ್ಕಾಗಲ್ಲ ಅಷ್ಟು ಪರಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕವದವು ಮೆಟ್ಟಿಲು. ಆಮೇಲೆ ಇಲ್ಲಿಂತ್ರ ನೋಡಲಿಕ್ಕೆ ಭಾಳ ಚೆನ್ನಾಗಿ ಕಾಣಿಸ್ತು. ನಿಸರ್ಗದ ಒಂದು ನೋಟನೇ ನೋಟ. ನೋಡ್ರಿ ಅಲ್ಲೆಲ್ಲ ಹೆಂಗೆ ಕಾಣಿಸುತ್ತೆ ಅದೇ ಅದೆಲ್ಲ ಗಿಡಗಳು. ಆಮೇಲೆ ಹೀಗೆ ಮೇಲೆ ನಿಂತು ಕೆಳಗೆಲ್ಲ ನೋಡಲಿಕ್ಕೆ ಭಾಳ ಚೆನ್ನಾಗಂದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲೊಂದು ದೊಡ್ಡದಾದ ಪರಮೇಶ್ವರನ ಮೂರ್ತಿ ಇತ್ತು, ನಾವು ಮೂರ್ತಿಯನ್ನು ನೋಡಿದ್ವಿ. ಅಲ್ಲಿಂದ ಬಂದರೆ ಅಂತರ್ಗಂಗೆ ಅಂತ ಕರೀತಾರೆ ಇದನ್ನು. ಅಂದರೆ ಶಿವಪಾರ್ವತಿ ಶಿವನ ತಲೆಯಿಂದ ಅದು ನೀರು ಬರ್ತಾ ಇರೋದು.